ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳ ಕಿರಿಕಿರಿ, ಸಾರ್ವಜನಿಕರ ಗೋಳು ಕೇಳೋರಿಲ್ಲ. ಸಾರ್ವಜನಿಕರು ಹಾಗೂ ರೈತರನ್ನ ಚಿಕ್ಕೋಡಿ ಪಟ್ಟಣಕ್ಕೆ ಸೇರಿಸುವ ಪ್ರಮುಖ ನಾಲ್ಕು ರಸ್ತೆಗಳಾಗಿರುವ ಹುಕ್ಕೇರಿಯಿಂದ ಚಿಕ್ಕೋಡಿ ಸೇರುವ ಮಾರ್ಗ, ಮೇರೇಜ್ನಿಂದ ಚಿಕ್ಕೋಡಿಗೆ ಸೇರುವ ಮಾರ್ಗ, ನಿಪ್ಪಾಣಿಯಿಂದ ಚಿಕ್ಕೋಡಿಗೆ ಸೇರುವ ಮಾರ್ಗ, ಅದೇ ರೀತಿಯಾಗಿ ಕಬ್ಬೂರು ಕಡೆಯಿಂದ ಚಿಕ್ಕೋಡಿಗೆ ಸೇರುವ ಮಾರ್ಗ, ಇವು ಪ್ರಮುಖ ನಾಲ್ಕು ರಸ್ತೆಗಳಾಗಿವೆ. ಈ ಪ್ರಮುಖ ರಸ್ತೆಗಳಲ್ಲಿ ಚಿಕ್ಕೋಡಿಯ ಊರಿಗೆ ಹತ್ತಿರದಲ್ಲಿ ರಸ್ತೆ ಮೇಲೆ ಚಿಕ್ಕೋಡಿಯ ಸಂಚಾರಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಬರುವ ವಾಹನಗಳಿಗೆ ಅಡ್ಡ ಹಾಕಿ ನಿಲ್ಲಿಸಿ ತಡೆದು ವಾಹನ ಆರ್ಸಿ, ಡಿಎಲ್, ಹೆಲ್ಮೆಟ್ ಇನ್ನಿತರ ಕಾಗದ ಪತ್ರಗಳನ್ನು ಕೇಳುವ ನೆಪದಲ್ಲಿ ದಂಡ ವಿಧಿಸುತ್ತಿರುವುದು ಹಾಗೂ ತೊಂದರೆ ಕೊಡುತ್ತಿರುವುದು ಖಂಡನೀಯವಾಗಿದೆ. ಅದರಲ್ಲಿಯೂ ಚಿಕ್ಕೋಡಿಯ ಸುತ್ತಲಿನ ರೈತರು ದಿನ ಬೆಳಗಾದ್ರೆ ಒಂದಿಲ್ಲ ಒಂದು ಏನಾದರೂ ಬೇಕಂದಾಗ ತರಲಿಕ್ಕೆ ಗಡಿ ಬಡಿಯಿಂದ ರಿಟೇಕ್ ಗಡಿಬಿಡಿಯಿಂದ ಚಿಕ್ಕೋಡಿಗೆ ಹೋದಂತಹ ಸಂದರ್ಭದಲ್ಲಿ ವಾಹನದ ಆರ್ ಸಿ ಆಗಲಿ, ಡಿಎಲ್ ಆಗಲಿ ಮತ್ತು ಹೆಲ್ಮೆಟ್ ಇವುಗಳನ್ನ ಒಯ್ಲಿಕ್ಕೆ ಆಗುತ್ತಾ ಇಲ್ಲವಾ? ಇಂತಹ ಸಂದರ್ಭದಲ್ಲಿ ಸಂಚಾರಿ ಪೊಲೀಸ್ ಅಧಿಕಾರಿಗಳು ಸಮಯ ಸಂದರ್ಭವನ್ನ ಅರ್ಥ ಮಾಡಿಕೊಂಡು ದಂಡ ವಿಧಿಸುವುದನ್ನ ನಿಲ್ಲಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಆಗ್ರಹಿಸಿದೆ. ಇನ್ನು ಮುಂದೆ ನಿಲ್ಲಿಸದಿದ್ರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಚಿಕ್ಕೋಡಿ ಡಿವೈಎಸ್ಪಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜ್ಯೋತಿಬಾ ಮಗದುಮ್, ಸತ್ಯಪ್ಪ ದೇವನಗೋಳ್ ರಿಟೇಕ್ ಸತ್ಯಪ್ಪ ದೇವಾನಗೋಳ್, ಬಾಪು ಕುತ್ತೆ, ಉದಯ್ ಹವಾಲ್ದಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ Raghavendra Aihole, J D T V Kannada news, Chikkodi.
ಇವತ್ತು ಏನು ಮಾನ್ಯ ಡಿ ಎಸ್ ಪಿ ಸಾಹೇಬರಿಗೆ ಚಿಕ್ಕೋಡಿ ಅವರಿಗೆ ಏನು ಮನವಿ ಕೊಟ್ಟಿವಿ, ಏನು ಚಿಕ್ಕೋಡಿಯಲ್ಲಿ ಟ್ರಾಫಿಕ್ ಪೊಲೀಸರು ದಂಡವನ್ನು ವಿಧಿಸ್ತಕ್ಕಂಥದ್ದು ಮಾಡತ್ತಾರು. ಇದು ಹೆಂಗಾಗೈತಪ್ಪ ಅಂತಂದ್ರೆ, ಸರ್ಕಾರದಿಂದ ಏನೊಂದು ಅವ್ರಿಗೆ ಟಾರ್ಗೆಟ್ ಕೊಟ್ಟಿದ್ದರು, ಆ ಟಾರ್ಗೆಟ್ ರೀಚ್ ಮಾಡೋದ್ರಲ್ಲಿ ರೈತರನ್ನು ಸಾರ್ವಜನಿಕರನ್ನ ಪರದಾಡುವಂಥ ಪರಿಸ್ಥಿತಿ ಆಗತೈತಿ. ಯಾಕಪ್ಪ ಅಂತಂದ್ರೆ ಇವತ್ತು ಏನಾಗೈತೆ ಅಂದ್ರೆ ರೈತರಿಗೆ ಪರಿಸ್ಥಿತಿ ಪೂರ ಕಂಗಾಲಾಗೈತಿ. ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳು ಸರಿಯಾಗಿ ರೈತರಿಗೆ ಬಂದು ಮುಟ್ಟತ್ತಿಲ್ಲ, ಕಬ್ಬಿನ ಬೆಲೆಗಳು ಸರಿಯಾಗಿ ನೆಟ್ಟಿಗೆ ಇದಾಗತ್ತಿಲ್ಲ, ಬೆಂಬಲ ಬೆಲೆ ಇಲ್ಲ. ಇಂಥ ಪರಿಸ್ಥಿತಿ ಒಳಗೆ ರೈತರು ಏನೋ ಒಂದು ಸಾಮಾನು ತರಬೇಕಾಗಲಿ, ಒಂದು ತಹಸೀಲ್ದಾರ್ ಆಫೀಸ್ಗೆ ಹೋಗಲಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಲಿ, ಇನ್ನೇನಾರ ಒಂದು ಸರ್ಕಾರದ ಏನಾರ ಒಂದು ಕೆಲಸ ಮಾಡ್ಕೋಬೇಕು, ಒಂದು ಏನಾರ ಒಂದು ಬೀಜ ಅಥವಾ ಏನಾರ ಹಿರಿಯ ಲಾಗುಡಿ ತರಬೇಕಂದ್ರೆ ಪಟ್ಟಣ ಚಿಕ್ಕೋಡಿ ಪಟ್ಟಣಕ್ಕೆ ಹೋಗ್ತಾರೆ. ಸೊ ಅಂಥ ಟೈಮಲ್ಲಿ ರೈತರಿಗೆ ಗಾಡಿಯನ್ನು ನಿಲ್ಲಿಸ್ಕಿಸಿಂದ ದಂಡವನ್ನು ವಿಧಿಸ್ತಕ್ಕಂಥದ್ದು ಮಾಡತ್ತಾರು, ಐದುನೂರು ಸಾವಿರ ಈ ರೀತಿಯಾಗಿ. ಅದಕ್ಕೆ ಮತ್ತು ಸಾರ್ವಜನಿಕರು ಕೂಡ ಏನು ಲೋಕಲ್ದಾಗ ಇರ್ತಾರೋ, ಅಲ್ಲೇ ನಗರಗಳ್ದಾಗ ಇರ್ತಾರೋ, ಅವರು ಕೂಡ ಸಡನ್ನಾಗಿ ಒಮ್ಮೆ ಹೆಲ್ಮೆಟ್ ಇಲ್ಲದೆ ಬಂದುಬಿಟ್ಟಿರ್ತಾರೆ, ಆರ್ ಸಿ ಬುಕ್ ಎಲ್ಲ ಮನ್ಯಾಗ ಇರ್ತಾವೆ, ಇನ್ಶೂರೆನ್ಸ್ ಕೈಯಾಗಿರಂಗಿಲ್ಲ. ಅದಕ್ಕೆ ನಾವು ಇವತ್ತು ಡಿ ವೈ ಎಸ್ ಪಿ ಸಾಹೇಬ್ರ ಕಡೆ ಒಂದು ಮನವಿ ಮಾಡ್ಕೊಂಡಿವಿ, ಈ ದಂಡವನ್ನು.